ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಹನ್ನೆರಡು. ಆಗೆಲ್ಲ ಅವರು ಊಟಿ, ಕೊಡೈಕೆನಾಲ್, ಗೋವಾ ಎಂದು ಸುತ್ತುತ್ತಿದ್ದರು. ಅಲ್ಲಿ ಸ್ವಚ್ಛಂದ ಹಕ್ಕಿಗಳಂತೆ ವಿಹರಿಸಿ ಬರುತ್ತಿದ್ದರು. ಕಂಗ್ರಾಟ್ಸ್, ನಿಮ್ಮ ಮದುವೆ ನಿಶ್ಚಯ ಆಯ್ತಂತಲ್ಲ, ಮುಂದೆ ನಿಮ್ಮ ವೈವಾಹಿಕ ಜೀವನ ಸುಖಮಯವಾಗಲಿ ಎಂದು ಹಾರೈಸುತ್ತೇನೆ ಎಂದಳು. ಇಲ್ಲಿಯವರೆಗೆ. ತಾಯಿಯ ಆಪರೇಷನ್ನಿಗೆ ದುಡ್ಡು ಹೊಂದಿಸಲಾಗದೆ ಕಷ್ಟಪಡುತ್ತಾಳೆ ಸಮನ್ವಿ. ಸಮರ್ಥ್ನ ಭಾವಿ ಪತ್ನಿಯಲ್ಲಿ ಮಾತಾಡಿದ ಮೇಲೆ ಅವಳಿಗೆ ಆಘಾತವಾಗುತ್ತದೆ. ಬೆಂಗಳೂರಿಗೆ ಶಿಫ್ಟ್ ಆಗುವುದೆಂದು ನಿರ್ಧಾರಕ್ಕೆ ಬರುತ್ತಾರೆ ತಾಯಿ ಮಗಳು. ಮುಂದುವರಿದ ಭಾಗ. ಅವನು ಅವಳನ್ನು ಕರೆಯುತ್ತಲೇ ಇದ್ದ. ಅವಳ ಪುಟ್ಟ ಹೆಗಲ ಮೇಲೆ ದೊಡ್ಡ ಜವಾಬ್ದಾರಿ ಇತ್ತು. ಈಗ ಅವಳಿಗೆ ಇಲ್ಲಿರುವುದಕ್ಕಿಂತ ಬೆಂಗಳೂರಿಗೆ ಹೋಗುವುದು ವಾಸಿ ಎಂಬ ತೀರ್ಮಾನಕ್ಕೆ ಬಂದರು. ಅಲ್ಲಾದರೂ ನೆಮ್ಮದಿಯಿಂದ ಬದುಕುವಂತಾದರೆ ಸಾಕು ಎನಿಸಿತ್ತು ಅವರಿಬ್ಬರಿಗೆ. ಆಯ್ತು, ನೀನು ಸಮರ್ಥ್ಗೆ ಕರೆ ಮಾಡಿ ತಿಳಿಸಿಬಿಡು ಎಂದರು. ಸಮನ್ವಿಗೆ ಮನೆ ಒಳಗೂ ಹೊರಗೂ ಎರಡು ಕಡೆಯೂ ದುಡಿಯುವುದರಿಂದಾಗಿ ತುಂಬಾ ಬಳಲಿದ್ದಳು. ಅಂದು ರಾತ್ರಿ ಸಮನ್ವಿ ಸಮರ್ಥ್ಗೆ ಕರೆ ಮಾಡಿದ್ದಳು. ಅವಳಾಗಿ ಅವನಿಗೆ ಕರೆ ಮಾಡುತ್ತಿದ್ದುದೇ ಅಪರೂಪ. ಅವನ ಸಮಯದ ಬೆಲೆಯ ಅರಿವಿತ್ತು ಅವಳಿಗೆ. ಅವನು ಕರೆ ಸ್ವೀಕರಿಸಿ ಹೇಳಿದ, ಹೇಗಿದ್ದೀರಿ, ಆಂಟಿ ಚೆನ್ನಾಗಿದ್ದಾರಾ ಎಂದು ವಿಚಾರಿಸಿಕೊಂಡ. ಸಮನ್ವಿ ಅದಕ್ಕುತ್ತರಿಸಿ ಅವನ ಬಗ್ಗೆ ವಿಚಾರಿಸಿಕೊಂಡಳು. ಬಳಿಕ, ಅಕೌಂಟಲ್ಲಿ ದುಡ್ಡು ರೆಡಿ ಮಾಡಿಟ್ಟಿದ್ದೀನಿ. ಆ ಚೆಕ್ಕನ್ನ ಇನ್ನು ಎನ್ಕ್ಯಾಶ್ ಮಾಡ್ಕೋಬಹುದು. ಅಪ್ಪನ ವರ್ಷದ ತಿಥಿಗೆ ಅಂದರೆ ವರ್ಷಾಂತಿಕದ ಮೊದಲು ಇನ್ನೂ ಹತ್ತು ದಿನ ಬಾಕಿ ಇರೋದು. ಅದರ ಮೊದಲೇ ಚೆಕ್ ಎನ್ಕ್ಯಾಶ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಆ ಫಲ ಅಪ್ಪಂಗೆ ಸಿಗಲ್ಲ, ಪ್ಲೀಸ್ ಎಂದು ಅವನಲ್ಲಿ ವಿನಂತಿಸಿಕೊಂಡಳು. ಆಯ್ತು, ಅಪ್ಪಂಗೆ ಹೇಳ್ತೀನಿ. ಅಪ್ಪ ಅಮ್ಮ ಇಬ್ಬರೂ ಅಮೆರಿಕದಿಂದ ಬಂದಿದ್ದಾರೆ. ಮತ್ತೆ ನಾನು ಹೇಳಿರುವ ವಿಚಾರ ಏನು ಮಾಡಿದ್ರಿ ಎಂದು ಕೇಳಿದ. ನಾನು ಇಲ್ಲಿ ಕೆಲಸಕ್ಕೆ ರಿಸೈನ್ ಮಾಡಿ ಬೆಂಗಳೂರಿಗೆ ಬರೋಣ ಅಂತಿದ್ದೀನಿ. ಅಪ್ಪನ ವರ್ಷದ ತಿಥಿ ಆದ್ಮೇಲೆ ಬರ್ತೀವಿ. ನಂಗೊಂದು ಸಿಂಗಲ್ ಬೆಡ್ರೂಮ್ ರೆಂಟೆಡ್ ಹೌಸ್ ಬೇಕಾಗಿತ್ತು ಎಂದಳು. ತಂದೆಯ ವರ್ಷದ ತಿಥಿಗೆ ಅವರಿಗೆ ಆಹ್ವಾನವಿತ್ತಳು. ಒಂದಲ್ಲ ಒಂದು ಕಾರಣಗಳಿಗೆ ಹಣ ಖರ್ಚಾಗುತ್ತಲೇ ಇತ್ತು ಸಮನ್ವಿಗೆ. ಸಾಲ ಬೆಳೆಯುತ್ತಲೇ ಇತ್ತು. ಅಪ್ಪನ ವರ್ಷದ ತಿಥಿ ಸಣ್ಣದಾಗಿ ಮಾಡಬೇಕೆಂದುಕೊಂಡಿದ್ದಳು ಸಮನ್ವಿ. ಆದರೆ ಹತ್ತಿರದ ಸಂಬಂಧಿಕರು ಮತ್ತು ಬಂಧುಬಾಂಧವರಿಗೆ ಕರೆಯಲೇಬೇಕಾಗಿತ್ತು. ಮತ್ತೊಂದು ಲಕ್ಷ ದುಡ್ಡು ಕೈಜಾರಿತ್ತು. ಅವಳ ತಂದೆಯ ತಿಥಿಗೆ ಸಮರ್ಥ್ನ ತಂದೆ ತಾಯಿ ಬಂದು ಹೋಗಿದ್ದರು. ಸಾಮಾನ್ಯವಾಗಿ ಮದುವೆ ನಿಶ್ಚಯವಾದವರು ಅಪರಕ್ರಿಯೆಗಳಿಗೆ ಹೋಗುವುದಿಲ್ಲ. ಆದ್ದರಿಂದ ಸಮರ್ಥ್ ಬಂದಿಲ್ಲ ಎಂದು ಕೊಂಡಳು ಸಮನ್ವಿ. ನಿನ್ನೆ ಸಮರ್ಥ್ನ ಮನೆಗೆ ಅವನ ಸೋದರ ಮಾವ ಅಂದರೆ ಸುನಂದಮ್ಮ ಅವರ ಅಣ್ಣ ರಾಜೀವ್ ಅವರ ಪತ್ನಿ ರಂಜಿತಾ, ಮಗಳು ರಕ್ಷಾ ಬಂದಿದ್ದರು. ರಾಜೀವ್ ಅವರು ಮುಂಬಯಿಯಲ್ಲಿ ಕೆಲಸದಲ್ಲಿದ್ದರು. ಅವರಿಗೆ ಪಿತ್ರಾರ್ಜಿತವಾಗಿ ಆಸ್ತಿಯಲ್ಲಿ ಭಾಗ ಬಂದಿದ್ದಲ್ಲಿ ಮುಂಬಯಿಯಲ್ಲಿ ಒಂದು ಫ್ಲಾಟ್ ಖರೀದಿಸಿದ್ದರು. ಓಡಾಡಲು ಇನೋವಾ ಕಾರಿತ್ತು. ಮದುವೆಯಾಗಿ ಹತ್ತು ವರ್ಷದ ಬಳಿಕ ಹುಟ್ಟಿದ್ದಳು ರಕ್ಷಾ. ಒಬ್ಬಳೇ ಮಗಳೆಂದು ತುಂಬಾ ಮುದ್ದು ಮಾಡಿ ಬೆಳೆಸಿದ್ದರು ಅವಳನ್ನು. ಅವಳು ಕೇಳಿದ್ದನ್ನೆಲ್ಲ ಕೊಡಿಸುತ್ತಿದ್ದರು. ಅತಿಯಾದ ಮುದ್ದಿನಿಂದ ಹಠಮಾರಿಯಾಗಿ ಬೆಳೆದಿದ್ದಳು. ಚಿಕ್ಕವಳಿದ್ದಾಗಿಂದ ಅವಳು ಹೇಳಿದ್ದೇ ನಡೆಯಬೇಕಿತ್ತು. ಏನನ್ನೂ ಇಲ್ಲ ಎನ್ನುವಂತಿರಲಿಲ್ಲ.
ಎಸ್ ಎಸ್ ಎಲ್ ಸಿ ಯಲ್ಲಿ ಕಡಿಮೆ ಅಂಕ ಬಂದರೂ ಪ್ರತಿಷ್ಠೆಗೋಸ್ಕರ ಸೈನ್ಸ್ ಸಬ್ಜೆಕ್ಟೇ ಬೇಕು ಎಂದು ಹಠ ಮಾಡಿ ಪ್ರತಿಷ್ಠಿತ ಕಾಲೇಜು ಒಂದರಲ್ಲಿ ಅಧಿಕ ಹಣವನ್ನು ಕೊಟ್ಟು ಸೇರಿಸಿದ್ದರು. ಆದರೆ ಅವಳಿಗೆ ಕಾಲೇಜಿನ ಓದು ಬೇಡವಾಗಿತ್ತು. ದಿನಕ್ಕೊಂದು ತರಹ ಡ್ರೆಸ್ ಮಾಡಿಕೊಂಡು ಹುಡುಗರೊಂದಿಗೆ ಫ್ಲರ್ಟ್ ಮಾಡುವುದು ಇಷ್ಟವಾಗಿತ್ತು. ಸಿನಿಮಾಕ್ಕೆ ಹೋಗುವುದು, ಅಲ್ಲಿ ಇಲ್ಲಿ ತಿರುಗುವುದು ಮಾಡುತ್ತಿದ್ದಳು. ಇದರಿಂದಾಗಿ ಪ್ರಥಮ ವರ್ಷದ ಪಿಯುಸಿಯಲ್ಲೇ ಫೇಲಾಗಿದ್ದಳು. ಮುಂದಿನ ವರ್ಷ ಇನ್ನೊಂದು ಕಾಲೇಜಿಗೆ ಸೇರಿದಳು. ಅಲ್ಲೂ ಇದೇ ಕಥೆ. ಐದು ವರ್ಷ ಕಳೆಯುವುದರಲ್ಲಿ ಹೇಗೋ ಆರ್ಟ್ಸ್ ನಲ್ಲಿ ಪಿಯುಸಿ ಕಂಪ್ಲೀಟ್ ಮಾಡಿಕೊಂಡಳು. ಮುಂದಿನ ಮೂರು ವರ್ಷ ಡಿಗ್ರಿಗೆ ಪುಸ್ತಕ ಹೊತ್ತಳು ಮಾತ್ರ. ಆದರೆ ಡಿಗ್ರಿ ಕಂಪ್ಲೀಟ್ ಮಾಡಲಾಗಲಿಲ್ಲ. ಅವಳು ಕಾಲೇಜಿನಲ್ಲಿ ಕ್ಲಾಸಿನಲ್ಲಿ ಇರುತ್ತಿದ್ದುದೇ ಅಪರೂಪ. ಪಡ್ಡೆ ಹುಡುಗರೊಂದಿಗೆ ಕಾಲ ಕಳೆಯುತ್ತಿದ್ದಳು. ಇದರ ನಡುವೆ ಅವಳಿಗೊಬ್ಬ ಶ್ರೀಮಂತ ಬಾಯ್ ಫ್ರೆಂಡ್ ಸಿಕ್ಕಿದ್ದ. ರಾಕೇಶ್ ಎಂದು ಅವನ ಹೆಸರು. ಅವನಾದರೋ ತುಂಬಾ ಶ್ರೀಮಂತ ಬಿಸಿನೆಸ್ ಮೆನ್ ಒಬ್ಬರ ಮಗ. ಅವನು ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಕಾರಿನಲ್ಲಿ ತಿರುಗಾಡುತ್ತಿದ್ದ. ಕಾಣಲು ಸುಂದರವಾಗಿದ್ದ. ಯಾವುದೋ ಮಾಲ್ ನಲ್ಲಿ ಕಂಡು ಅವನ ಶ್ರೀಮಂತಿಕೆಗೆ ಮಾರುಹೋಗಿದ್ದಳು ರಕ್ಷಾ. ಅವನಾಗಿ ಬಂದು ಇವಳ ಪರಿಚಯ ಮಾಡಿಕೊಂಡ ಮೇಲೆ ಅವರ ತಿರುಗಾಟ ಅತಿಯಾಗಿತ್ತು. ಅವನೊಂದಿಗೆ ಎಲ್ಲೆಂದರಲ್ಲಿ ತಿರುಗಾಡತೊಡಗಿದ್ದಳು ರಕ್ಷಾ. ಅವನಾದರೂ ಚೆನ್ನಾಗಿ ಕಂಡ ಹುಡುಗಿಯರನ್ನು ತನ್ನ ಶ್ರೀಮಂತಿಕೆಯಿಂದ ಮರುಳು ಮಾಡುತ್ತಿದ್ದ. ಅವರೊಂದಿಗೆ ತಿರುಗಾಡಿ ತನಗೆ ಸಾಕೆನಿಸಿದಾಗ ಇಲ್ಲವೇ ಬೇರೆ ಹುಡುಗಿಯೊಬ್ಬಳು ತನ್ನ ಬಲೆಗೆ ಬಿದ್ದಾಗ ಬಿಟ್ಟು ಬಿಡುತ್ತಿದ್ದ. ಅವನೊಬ್ಬ ಹೂವಿನಿಂದ ಹೂವಿಗೆ ಹಾರುವ ದುಂಬಿಯಾಗಿದ್ದ. ತನ್ನ ಸರಿಯಾದ ಹೆಸರು ಮತ್ತು ಅಡ್ರೆಸ್ ಯಾರಿಗೂ ಕೊಡುತ್ತಿರಲಿಲ್ಲ. ಅವನಲ್ಲಿ ಬೇಕಾದಷ್ಟು ದುಡ್ಡಿತ್ತಲ್ಲ, ಆ ದುಡ್ಡು ಮತ್ತು ಸೌಂದರ್ಯಕ್ಕೆ ಮರುಳಾಗಿ ಹುಡುಗಿಯರು ಅವನ ಗಾಳಕ್ಕೆ ಬೀಳುತ್ತಿದ್ದರು. ಎಲ್ಲರನ್ನೂ ಮದುವೆ ಆಗುವುದಾಗಿ ನಂಬಿಸುತ್ತಿದ್ದ. ಯಾವಾಗಲೂ ಹೋಟೆಲ್, ಲಾಡ್ಜ್ ಗಳನ್ನು ಬಳಸುತ್ತಿದ್ದ. ತನ್ನ ತಂದೆ ತಾಯಿ ತುಂಬಾ ಸಂಪ್ರದಾಯಸ್ಥರೆಂದೂ ಅವರಿಗೆ ಇದೆಲ್ಲ ಸರಿಬರುವುದಿಲ್ಲವೆಂದೂ ಹೇಳುತ್ತಿದ್ದ. ಆದರೆ ಮದುವೆಗೆ ತಾನು ಹೇಗಾದರೂ ಮಾಡಿ ಅವರನ್ನು ಒಪ್ಪಿಸುವುದಾಗಿಯೂ ಹೇಳುತ್ತಿದ್ದ. ಅವನ ಬಣ್ಣದ ಮಾತಿಗೆ ಹುಡುಗಿಯರು ಬಲಿಯಾಗುತ್ತಿದ್ದರು. ವಿದ್ಯಾಭ್ಯಾಸವೆಂದರೆ ಮೊದಲೇ ಉದಾಸೀನದಿಂದಿದ್ದ ರಕ್ಷಾ ಅವನ ಬಲೆಗೆ ಬೇಗ ಬಿದ್ದುಬಿಟ್ಟಿದ್ದಳು. ರಾಕೇಶ್ ತಾವು ಯಾರ ಕಣ್ಣಿಗೂ ಬೀಳಬಾರದೆಂದು ನಗರದ ಹೊರವಲಯದಲ್ಲಿದ್ದ ಹೋಟೆಲ್ ಗಳಿಗೆ ಕರೆದೊಯ್ಯುತ್ತಿದ್ದ. ಮೊದಲೇ ಫ್ಲರ್ಟ್ ಮಾಡಿದ ಹುಡುಗಿಯರು ಯಾರಾದರೂ ಅಕಸ್ಮಾತ್ ಸಿಕ್ಕಿದರೆ ತಾನು ಅವನಲ್ಲ ಎಂದು ತನ್ನ ಹೆಸರನ್ನು ಬದಲಾಯಿಸಿ ಹೇಳಿಕೊಳ್ಳುತ್ತಿದ್ದ. ಒಬ್ಬಳು ಹುಡುಗಿಯ ಬಳಿ ತನ್ನ ಹೆಸರು ರಮೇಶ್ ಎಂದು ಹೇಳಿದರೆ ಇನ್ನೊಬ್ಬಳು ಹುಡುಗಿಯ ಬಳಿ ಸತೀಶ್ ಎಂದು ಹೇಳುತ್ತಿದ್ದ. ಅದಕ್ಕನುಗುಣವಾಗಿ ಅವನು ತನ್ನ ವಿಸಿಟಿಂಗ್ ಕಾರ್ಡ್ ಗಳನ್ನು ಬದಲಾಯಿಸಿಕೊಳ್ಳುತ್ತಿದ್ದ. ಕಳೆದೆರಡು ವರ್ಷಗಳಿಂದ ರಕ್ಷಾ ಅವನೊಂದಿಗೆ ಸುತ್ತುತ್ತಿದ್ದು ಅವಳು ಮನೆಯಲ್ಲಿ ತನಗೆ ಬೇಕಾದಂತೆ ಸುಳ್ಳು ಪೋಣಿಸಿ ಹೇಳುತ್ತಿದ್ದಳು. ಅವಳು ತಾನು ಗೆಳತಿಯರ ಮನೆಗೆ ಕಂಬೈನ್ ಸ್ಟಡಿಗೆ ಹೋಗುತ್ತಿರುವುದಾಗಿ ಹೇಳಿ ತನ್ನ ಬ್ಯಾಗ್ ನಲ್ಲಿ ಬಟ್ಟೆಗಳನ್ನು ತುಂಬಿಸಿಕೊಂಡು ಹೋಗಿ ಐದಾರು ದಿನಗಳ ನಂತರ ಬರುತ್ತಿದ್ದಳು. ಆಗೆಲ್ಲ ಅವಳು ರಾಕೇಶ್ ಜೊತೆಗೇ ಊಟಿ, ಕೊಡೈಕೆನಾಲ್, ಗೋವಾ ಎಂದು ಸುತ್ತುತ್ತಿದ್ದಳು. ಅಲ್ಲಿ ಸ್ವಚ್ಛಂದ ಹಕ್ಕಿಗಳಂತೆ ವಿಹರಿಸಿ ಬರುತ್ತಿದ್ದರು. ಕೆಲವೊಮ್ಮೆ ಕಾಲೇಜು ಟೂರ್ ಎಂದು ಹೇಳಿ ಹತ್ತು ದಿನ ಎಲ್ಲಾದರೂ ಹೋಗಿ ಬರುತ್ತಿದ್ದರು.
ರಕ್ಷಾಳ ತಂದೆಯಾಗಲಿ ತಾಯಿಯಾಗಲಿ ಅವಳ ಗೆಳತಿಯರ ಬಳಿ ಈ ವಿಚಾರದ ಬಗ್ಗೆ ವಿಮರ್ಶಿಸುತ್ತಲೇ ಇರಲಿಲ್ಲ. ಆದ್ದರಿಂದ ಅವಳು ಸಿಕ್ಕಿಬಿದ್ದಿರಲಿಲ್ಲ. ಯಾರಾದರೂ ಅವಳಪ್ಪನ ಗೆಳೆಯರು ನಿನ್ನ ಮಗಳು ಯಾರೋ ಹುಡುಗನ ಜೊತೆ ಸುತ್ತುತ್ತಿದ್ದಾಳೆ ಎಂದು ಕೇಳಿದರೆ ಅವನು ಅವಳ ಗೆಳೆಯ ಎಂದು ಹಾರಿಕೆಯ ಉತ್ತರವನ್ನು ಕೊಟ್ಟುಬಿಡುತ್ತಿದ್ದರು. ಅಷ್ಟು ಮಾತ್ರವಲ್ಲದೆ ತಮ್ಮ ಮಗಳು ಯಾರನ್ನು ಇಷ್ಟಪಡುತ್ತಾಳೋ ಆ ಹುಡುಗನೊಂದಿಗೆ ಅವಳ ಮದುವೆ ಮಾಡಿಸುವುದಾಗಿ ಹೇಳುತ್ತಿದ್ದರು. ರಕ್ಷಾ ಯಾವತ್ತೂ ಶ್ರೀಮಂತರಲ್ಲದೆ ಬಡವರನ್ನು ಆಯ್ಕೆ ಮಾಡಿಕೊಳ್ಳುವುದಿಲ್ಲ ಎಂಬ ನಂಬಿಕೆ ಇತ್ತು ಅವರಿಗೆ. ಹೀಗಿರಲೊಂದು ದಿನ ಅವಳ ದೇಹದಲ್ಲಾದ ಬದಲಾವಣೆ ಅವಳ ತಾಯಿಗೆ ತಿಳಿದು ವಿಚಾರಿಸಿದಾಗ ಅವಳು ತಾನು ರಾಕೇಶ್ನನ್ನು ಪ್ರೀತಿಸುತ್ತಿರುವುದಾಗಿಯೂ ಅವನ ಜೊತೆ ಸುತ್ತುತ್ತಿರುವುದಾಗಿಯೂ ಅವನನ್ನೇ ಮದುವೆಯಾಗುವುದಾಗಿಯೂ ತಿಳಿಸಿದಳು. ತನ್ನ ಮನೆಯಲ್ಲಿ ವಿಷಯ ಪ್ರಸ್ತಾಪಿಸಿರುವುದನ್ನು ರಾಕೇಶ್ಗೂ ತಿಳಿಸಿದಳು. ಅವನು ತಮ್ಮ ಮದುವೆ ಬಗ್ಗೆ ಮನೆಯಲ್ಲಿ ಮಾತಾಡುವುದಾಗಿ ಹೇಳಿ ಅವನ ಮನೆಯ ಅಡ್ರೆಸ್ ಅನ್ನು ಕೊಟ್ಟ. ಅವನು ತನ್ನ ತಂದೆ ತಾಯಿಗೆ ವಿಷಯ ತಿಳಿಸುವುದಾಗಿಯೂ ನಾಳೆ ನೀವು ಮನೆಗೆ ಬನ್ನಿ ಈ ವಿಷಯ ಇತ್ಯರ್ಥ ಮಾಡೋಣ ಎಂದು ಹೇಳಿದ. ಅವನ ಮಾತುಗಳಿಂದ ಸಂತುಷ್ಟಳಾಗಿದ್ದಳು ರಕ್ಷಾ. ತನ್ನ ಮನೆಯಲ್ಲಿ ಈ ವಿಚಾರವನ್ನು ತಿಳಿಸಿದ್ದಳು. ಮರುದಿನ ಅವಳ ಕರೆಯನ್ನು ಸ್ವೀಕರಿಸುತ್ತಿರಲಿಲ್ಲ ಅವನು. ರಾಕೇಶ್ ಕೊಟ್ಟ ಅಡ್ರೆಸ್ಗೆ ಮನೆ ಹುಡುಕಿಕೊಂಡು ಹೋದರೆ ಅಲ್ಲಿ ಇನ್ನಾರೋ ಇದ್ದರು. ಏನೂ ಪ್ರಯೋಜನವಾಗಲಿಲ್ಲ. ಅವನ ಬಗ್ಗೆ ಯಾವ ಸುಳಿವು ಕೂಡ ಸಿಗಲಿಲ್ಲ. ಅವನು ಒಂದೊಮ್ಮೆಯೂ ಜೊತೆಯಾಗಿ ಫೋಟೋ ತೆಗೆಸಿಕೊಂಡಿರಲಿಲ್ಲ. ಮಾತ್ರವಲ್ಲ ಅವಳು ತೆಗೆದ ಫೋಟೋವನ್ನು ತನ್ನ ಜಾಣತನದಿಂದ ಡಿಲೀಟ್ ಮಾಡುತ್ತಿದ್ದ. ಅವನನ್ನು ಹುಡುಕುವುದರಿಂದ ಯಾವ ಪ್ರಯೋಜನವೂ ಇಲ್ಲ ಎನಿಸಿತು ಅವರಿಗೆ. ತಮ್ಮ ಮುಂದಿನ ದಾರಿಯ ಬಗ್ಗೆ ಯೋಚಿಸಿದರು. ಇಷ್ಟೆಲ್ಲ ಆದ ಮೇಲೆ ಇನ್ನು ಬೇಗ ತನ್ನ ಮಗಳ ಮದುವೆ ಮಾಡಿಸಬೇಕೆಂದು ಸಮರ್ಥ್ನ ಸೋದರಮಾವ ರಾಜೀವ್ ಆಲೋಚಿಸುತ್ತಿದ್ದಾಗ ತನ್ನ ಅಳಿಯ ಸಮರ್ಥ್ನ ನೆನಪಾಯಿತು ಅವರಿಗೆ. ಮಗಳನ್ನು ಕೊಟ್ಟರೆ ಯಾವುದೇ ಪ್ರಾಬ್ಲಮ್ ಇರುವುದಿಲ್ಲ ಎಂದು ಯೋಚನೆ ಮಾಡಿದರು. ಅಲ್ಲದೆ ಅವರು ತುಂಬಾ ಶ್ರೀಮಂತರು. ಸಮರ್ಥ್ಗೆ ಅವನದೇ ಆದ ಉದ್ಯಮವಿತ್ತು. ತಂಗಿಯ ಮಗನಿಗೆ ತನ್ನ ಮಗಳನ್ನು ಕೊಡಬೇಕೆಂದು ನಿಶ್ಚಯಿಸಿಕೊಂಡು ಇಲ್ಲಿಗೆ ಬಂದಿದ್ದರು. ತಂಗಿ ಅಮೆರಿಕಾದಿಂದ ಬರುವುದನ್ನೇ ಕಾದು ಕುಳಿತಿದ್ದರು. ಈಗ್ಗೆ ಕೆಲ ದಿನಗಳ ಹಿಂದೆ ಒಮ್ಮೆ ಬಂದು ಅವನ ಉದ್ಯಮ ಹೇಗೆ ನಡೆಯುತ್ತಿದೆ ಎಂದು ನೋಡಿಕೊಂಡು ಹೋಗಿದ್ದರು. ಅವರು ಅವನ ಬಗ್ಗೆ ಸಂತೃಪ್ತರಾಗಿದ್ದರು. ತಮ್ಮ ಸೋದರಳಿಯನನ್ನು ಮಗಳು ಮದುವೆ ಆದರೆ ತಮ್ಮ ಮಗಳು ಸುಖವಾಗಿ ಬಾಳಬಹುದು ಎಂದು ಅವರ ಆಲೋಚನೆಯಾಗಿತ್ತು. ಅತ್ತೆಯ ಮನೆಯೇ ಆದ್ದರಿಂದ ಅವಳ ಸ್ವಾತಂತ್ರ್ಯಕ್ಕೆ ಯಾವುದೇ ಅಡ್ಡಿಯೂ ಬರುವುದಿಲ್ಲ ಎಂದು ನಂಬಿದ್ದರು. ಈ ವಿಷಯ ತಲೆಯಲ್ಲಿದ್ದುದರಿಂದ ರಕ್ಷಾ ಸಮನ್ವಿ ಕರೆ ಮಾಡಿದಾಗ ತಾನು ಸಮರ್ಥ್ನ ಭಾವಿ ಪತ್ನಿ ಎಂದು ತಿಳಿಸಿದ್ದಳು. ಆದರೆ ಅವಳು ಸಮನ್ವಿಗೆ ತಿಳಿಸಿರುವ ವಿಷಯ ಸಮರ್ಥ್ಗಾಗಲಿ ಅವನ ತಂದೆ ತಾಯಿಗಾಗಲಿ ತಿಳಿದಿರಲಿಲ್ಲ. ಇತ್ತ ಸಮನ್ವಿ ತನ್ನ ತಾಯಿಯೊಂದಿಗೆ ತಮ್ಮ ಮನೆ ಸಾಮಾನುಗಳೊಂದಿಗೆ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸಿದ್ದಳು. ಸಮರ್ಥ್ ತನ್ನ ಆಫೀಸ್ನ ಕೆಲಸಗಾರನ ಮೂಲಕ ಅವರಿಗಾಗಿ ಒಂದು ಬಾಡಿಗೆ ಮನೆಯನ್ನು ಗೊತ್ತು ಮಾಡಿಕೊಟ್ಟಿದ್ದ.
ಬೆಂಗಳೂರಿಗೆ ಬಂದ ಮರುದಿನವೇ ಅವಳು ಸಮರ್ಥ್ನ ಆಫೀಸಿಗೆ ಹೋಗಿದ್ದಳು. ಮರುದಿನವೇ ಅವಳು ಬಂದದ್ದು ಕಂಡು ಆಶ್ಚರ್ಯವಾಗಿತ್ತು ಅವನಿಗೆ. I am so happy today. ನನ್ನ ಮಾತಿಗೆ ಮನ್ನಣೆ ಕೊಟ್ಟು ಇಲ್ಲಿ ಬಂದಿದ್ದಕ್ಕೆ ತುಂಬಾ thanks. ನೀನಿವತ್ತೇ ಕೆಲಸಕ್ಕೆ ಬರೋ ಅವಶ್ಯಕತೆ ಇರಲಿಲ್ಲ. ನಾಳೆ ಬಂದ್ರೆ ಸಾಕಿತ್ತು. ಪ್ರಯಾಣದ ಆಯಾಸ ಇದೆಯಲ್ಲ. ಮತ್ತೆ ನಿನ್ನೆ ತಾನೇ ಮನೆ ಶಿಫ್ಟ್ ಮಾಡಿದ್ದೀರಾ. ಆಂಟಿ ಒಬ್ಬರೇ ಅಲ್ವಾ, ಎಲ್ಲ ಸೆಟಪ್ ಮಾಡಿಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ನೀನು ಎರಡು ದಿನ ಬಿಟ್ಟು ಕೆಲಸಕ್ಕೆ ಬಾ. ಕೆಲಸದ ಗಡಿಬಿಡೀಲಿ ನಂಗೇನೂ ಹೇಳೋಕೆ ಆಗ್ಲಿಲ್ಲ. ಸಾರಿ. ನಿಂತೇ ಇದ್ಯಲ್ಲ, ಬಾ ಕೂತ್ಕೋ ಎಂದು ಅವಳನ್ನು ಕರೆದ. ನಾವು ಅತಿ ಅಗತ್ಯದ ವಸ್ತುಗಳನ್ನೆಲ್ಲ ಸಪರೇಟ್ ಇಟ್ಕೊಂಡಿದ್ವಿ. ನಿನ್ನೆ ಬಂದಾಗಲೇ ಅದನ್ನೆಲ್ಲ ಸೆಟ್ ಮಾಡಿದೆ. ಇನ್ನಿರೋದು ನಿಧಾನಕ್ಕೆ ಮಾಡಿದ್ರೆ ಆಯ್ತು ಎಂದಳು ಸಮನ್ವಿ. ಮನೆ ಹೇಗಿದೆ, ಇಷ್ಟ ಆಯ್ತಾ? ನಿಮಗೆ ಬೆಂಗಳೂರು ಹೊಸದಲ್ವಾ? ಅವಳ ಅಪಾಯಿಂಟ್ಮೆಂಟ್ ಆರ್ಡರ್ ತರಲು ಪಿಯೂನ್ ಲಿಂಗರಾಜುವನ್ನು ಕರೆದು ಹೇಳಿದ. ಲಿಂಗರಾಜು ಅಪಾಯಿಂಟ್ಮೆಂಟ್ ಆರ್ಡರ್ ತಂದಾಗ ಅದರಲ್ಲಿ ತನ್ನ ಸಹಿ ಹಾಕಿ ಅವನ ಕೈಗಿತ್ತಳು ಸಮನ್ವಿ. ಸಮರ್ಥ್ ಅವಳ ಕಷ್ಟದ ಸಮಯದಲ್ಲಿ ಜೊತೆಯಲ್ಲಿದ್ದ. ಅವಳ ತಾಯಿಯ ಆಪರೇಷನ್ ಸಂದರ್ಭದಲ್ಲಿ ಅವನನ್ನು ಭೇಟಿಯಾಗಿದ್ದರೂ ಅಂದು ಅವಳು ತುಂಬಾ ಆತಂಕದಲ್ಲಿ ಇದ್ದುದರಿಂದ ಅಂದು ಅವನಿಗೆ ವಿಶ್ ಮಾಡಲಾಗಿರಲಿಲ್ಲ. ಆದ್ದರಿಂದ ಅವನ ಮದುವೆಗೆ ಮುಖತಃ ಕಂಡಾಗ ವಿಶ್ ಮಾಡುವುದು ಅವಳ ಕರ್ತವ್ಯ ಎಂದುಕೊಂಡು ಅವನನ್ನು ಅಭಿನಂದಿಸಿದಳು. ಕಂಗ್ರಾಟ್ಸ್, ನಿಮ್ಮ ಮದುವೆ ನಿಶ್ಚಯ ಆಯ್ತಂತಲ್ಲ, ಮುಂದೆ ನಿಮ್ಮ ವೈವಾಹಿಕ ಜೀವನ ಸುಖಮಯವಾಗಿರಲಿ ಎಂದು ಹಾರೈಸುತ್ತೇನೆ ಎಂದಳು. ಸಮರ್ಥ್ಗೆ ಈ ವಿಷಯ ರುಚಿಸಿದಂತಿರಲಿಲ್ಲ. ಸಮರ್ಥ್ನ ಹುಬ್ಬುಗಳು ಗಂಟಿಕ್ಕಿದವು. ಅವನು ತೀಕ್ಷ್ಣವಾಗಿ ಅವಳನ್ನೇ ನೋಡುತ್ತಾ ಕೇಳಿದ. ಅವನಿಗೆ ಈ ವಿಷಯ ಇಷ್ಟವಾಗಲಿಲ್ಲ ಎಂಬುದು ಅವನ ಮುಖಭಾವದಿಂದಲೇ ಅರ್ಥವಾಯಿತು ಸಮನ್ವಿಗೆ. ಅವನಾಗಿ ತನ್ನ ಮದುವೆ ವಿಚಾರ ಹೇಳಿರಲಿಲ್ಲ. ಅವನ ಫಿಯಾನ್ಸಿ ಮೂಲಕ ಗೊತ್ತಾಗಿದ್ದು. ಇದು ಅವನಿಗೆ ಇಷ್ಟವಾಗಲಿಲ್ಲವೇನೋ? ಅವನ ಮುಖ ಕೆಂಪಾಗಿತ್ತು. ಅವನು ಸಿಟ್ಟು ಮಾಡಿಕೊಂಡಿದ್ದಾನೆ ಎನಿಸಿತು ಅವಳಿಗೆ. ನನ್ನ ಮದುವೆ ವಿಚಾರ ನಿಂಗ್ಯಾರು ಹೇಳಿದ್ದು? ನಿಮ್ಮ ಫಿಯಾನ್ಸಿ ಹೇಳಿದ್ದು ನಂಗೆ. ಹೌದಾ, ಯಾವಾಗ ಹೇಳಿದ್ದು? ಹೆಸರೇನು ಅಂತ ಏನಾದರೂ ಹೇಳಿದ್ರಾ? ಆ ದಿನವನ್ನು ನೆನಪು ಮಾಡಿಕೊಂಡಳು ಸಮನ್ವಿ. ಅವಳ ತಾಯಿಯ ಆಪರೇಷನ್ ಸಂದರ್ಭದಲ್ಲಿ ಅವಳು ಸಮರ್ಥ್ಗೆ ಒಂದು ದಿನ ಕರೆ ಮಾಡಿದ್ದಳು. ಆ ದಿನವನ್ನು ನೆನಪಿಸಿಕೊಂಡು ಹೇಳಿದಳು. ಇಲ್ಲ, ಹೆಸರು ಹೇಳಿಲ್ಲ. ನಿಮ್ಮ ಫಿಯಾನ್ಸಿ, ಮದುವೆಯಾಗೋ ಹುಡುಗಿ, ನಿಮ್ಮ ಮನೆಯ ಭಾವಿ ಸೊಸೆ ಅಂತ ನಿಮ್ಮ ಸೆಲ್ ಫೋನ್ಗೆ ಕರೆ ಮಾಡಿದ್ದಾಗಲೇ ಹೇಳಿದ್ದು. ಬಹುಶಃ ಸಮನ್ವಿಗೆ ಈ ವಿಷಯ ಗೊತ್ತಾಗಿದ್ದು ಅವನಿಗೆ ಇಷ್ಟವಾಗಲಿಲ್ಲವೋ ಏನೋ? ಅವಳಿಂದ ಈ ವಿಷಯ ಮುಚ್ಚಿಡಬೇಕೆಂದುಕೊಂಡಿದ್ದನಾ ಎಂದುಕೊಂಡಳು ಸಮನ್ವಿ. ವಿಶ್ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಕೂಡ ಅರ್ಪಿಸಲಿಲ್ಲ ಸಮರ್ಥ್. ಅವನು ತೀವ್ರವಾಗಿ ಅಸಮಾಧಾನಗೊಂಡಿದ್ದಾನೆ ಎಂದು ಅವನ ಮುಖಭಾವವೇ ಹೇಳುತ್ತಿತ್ತು. ವಿಷಯದ ಬಗ್ಗೆ ಯಾವುದೇ ಆಸಕ್ತಿ ಇಲ್ಲವೆಂದ ಮೇಲೆ ಸಮನ್ವಿಯೂ ವಿಷಯಾಂತರಿಸಿದಳು. ಮಾತಾಡುವಾಗೆಲ್ಲ ವರ್ಕ್ ಪ್ರೆಷರ್ ಜಾಸ್ತಿ ಎನ್ನುತ್ತಿದ್ದನಲ್ಲ, ಆದ್ದರಿಂದ ಅವಳು ಕೇಳಿದಳು. ಈಗ ಬಂದಾಯ್ತಲ್ಲ, ಏನಾದರೂ ಕೆಲಸ ಇದ್ದರೆ ಹೇಳಿ, ಇವತ್ತಿಂದಾನೇ ಕೆಲಸ ಮಾಡೋಕೆ ಶುರು ಹಚ್ಕೋತೀನಿ.
ಅಂದೊಮ್ಮೆ ಸಮರ್ಥ್ ಸಮನ್ವಿಯ ಬಳಿ ಇಂತಹದೇ ಒಂದು ಪ್ರಶ್ನೆಯನ್ನು ಕೇಳಿದ್ದ. ಆಗ ಸಮನ್ವಿ ತಕ್ಷಣವೇ ಉತ್ತರಿಸಿದ್ದಳು ತಾನು ಮದುವೆಯಾಗಿಲ್ಲ, ಸಂಸಾರ ನಡೆಸುತ್ತಿಲ್ಲ ಎಂದು. ಆದರೆ ಇಂದು ಅವನು ಯಾವುದೇ ರೀತಿಯ ಉತ್ತರವನ್ನು ಕೊಡಲಿಲ್ಲ. ಬದಲಾಗಿ ಸಿಟ್ಟುಗೊಂಡಿದ್ದಾನೆ. ಕಾರಣವೇನು? ಇದನ್ನೆಲ್ಲ ನೀವು ತಿಳ್ಕೋಬೇಕು ಅಂದ್ರೆ ಮುಂದಿನ ಸಂಚಿಕೆಗೆ ವೆಯ್ಟ್ ಮಾಡಿ. ಈ ಕಥೆಯ ಉಳಿದ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮಗೆ ಈ ಕಥೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching.